ಉಪ ತಾವಳಿ ಲಗ್ಲೆ ಹಾ ಹಾ ತುಂಬ ಮೊಲ್ ವಿಕಲೈ ಗದ್ದು ಕೂ ವೇಳಿ ಉದ್ದ ಕಡುಕೂ ರೈತಾನ ಲಗ್ಗಿ ಹಾವು ನಿಮಗ ಕಸ ಕೂ ಯು ತಾವಳಿ

ಉದ್ದ ಕಡೂ ಅನಿ ಬಾಪಾಸ ತುಳಿ ಮುಖ್ಯಸ್ಥ ಉದ್ದ ಕಡೂನಾ ಬಾಯ ಮಕ್ಕ ವಿಕಿಲ್ಲ ತಾಜ ಉದ್ದನ ಉಪಯೋಗ ಸುಚನಾಸ್ಥಾ ವೈ ವಯ ತೀ ಯ ಬಾಯ ತು ಗೇಲಾ ಕಾಣಗೇನಿ ಹಂತು ಭಾರತ ದರ ನಾ

ರೈತ ಕೊ ಸಂತೋಷ ಜಾ ಕಾಣ ನಷ್ಟು ಆಮ್ ಅಮೇಲೆ ಲಭ ಜಾಯ ತುಮಕೆ ಕಾಣ ಇಷ್ಟ ಜಲ ಲೆ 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 ಲೆಕ್ಕ ಉಳಿಯ ಆ ನಮಸ್ಕಾರ